ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಸಾಕಡೆ ಹೋಗಿ.
ಇಲ್ಲಿ ಯಾವ ಊರು? ಎಷ್ಟು ಜನ ಮಕ್ಕಳವ್ರೆ ನಿಮ್ಗೆ? ಯಜಮಾನ್ರು ಏನ್ ಮಾಡ್ತಾರೆ? ಏ, ಹುಷಾರಿಲ್ಲ. ಅಮ್ಮ, ಏನಮ್ಮ ನೀವು ಯಾ- ಯಾರು ಗೊತ್ತಿಲ್ಲಮ್ಮ ಇಲ್ಲಿ. ಏನಮ್ಮ ಅಲ್ಲಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಇದು ಮಂತ್ರಿ ಇದು ಇಂಥ ಸಜ್ಜದಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದ್ರೆ ನೀವು ಇಲ್ಲ, ನಿಮ್ ಸಿ ಒ ಇಲ್ಲ, ಇಲ್ಲ ಒಬ್ಬ ಡಿಪಾರ್ಟ್ಮೆಂಟ್ ನಲ್ಲಿ ಯಾರಿದ್ದಾರೆ ನೀರಾವರಿ ಇವರು ಒಬ್ರು ಗತಿ ಇಲ್ಲ, ಆರ್ ಡಿ ಪಿ ಆರ್ ಯಾವನಿಲ್ಲ, ಒಬ್ಬ ಡಿ ಎಸ್ ಇದ್ದಾರೆ. ಈ ಪಾಪ ಅವ್ರ ಆಸ್ಪತ್ರೆ ಡಿ ಡಿಸ್ಟ್ರಿಕ್ಟ್ ಸರ್ಜನ್ ಇಲ್ಲಿ ಇದ್ದಾರೆ ಅವರು. ಒಂದ್ ನಿಮಿಷ ತಾಳಿ, ಇಲ್ಲಿ ಮಧುಗಿರಿಯಲ್ಲಿ ಗಿಡ ನೆಡೋದು ದೊಡ್ಡದ ಸಾಯ್ತಾ ಇರೋದು. ನೀವು ತಾವೇನ್ ಹೇಳಿದ್ರಿ? ನಾನು ಆಸ್ಪತ್ರೆ ಬಂದು ಹೋಗ್ತೀನಿ ಸರ್ ಅಂದ್ರೆ ಆಯ್ತಮ್ಮ ಹಾಗೆ ಮಾಡಿ ಎಂದೆ. ತಾವ್ ಹೇಳಿದ್ರಲ್ಲಮ್ಮ, ಕಾಂಟ್ರವರ್ಸಿ ಮಾಡ್ಕೋಬೇಡಿ ಅಮ್ಮ, ಕಾಂಟ್ರವರ್ಸಿ ಮಾಡ್ಕೋಬೇಡಿ ದಯವಿಟ್ಟು.
ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ ಓಡಾಡ್ಕೊಂಡು
ನಾನು ಇವರೆಲ್ಲಕ್ಕಿಂತ ಜಾಸ್ತಿ ಸರ್ವಿಸ್ ಮಾಡಿದ್ದೀನಮ್ಮ ಸರ್, ಕಾಂಟ್ರವರ್ಸಿ ಮಾಡ್ಕೋಬೇಡಿ.
ಸತ್ತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ ಓಡಾಡಿ ಹಿಂಗಾಗಿದೆ.
ನಮಗೆ ಅಟ್ಲೀಸ್ಟ್ ಇಲ್ಲಿ ಒಬ್ಬ ಅಂದ್ರೆ ಒಬ್ಬ ಗತಿ ಇಲ್ವಲ್ಲ ರಿಸೀವ್ ಮಾಡೋದು ಏನ್ ಅರ್ಥ ಅಂತ ಹೇಳಿ ತಾವೇ ತಾವೇ ನೀವು ಮಂತ್ರಿ ಆಗಿದ್ರೆ ನಾನು ಜಿ ಜಿ ಸಿ ಆಗಿದ್ರೆ ಏನ್ ಮಾಡ್ತಾ ಇದ್ರಿ? ತಾವೇ ಹೇಳಿ, ತಾವೇ ಹೇಳಿ. ಆಮೇಲೆ ಆಯ್ತಮ್ಮ, ಆ ಪ್ರಭು ನೆನ್ನೆ ಫೋನ್ ಮಾಡಿದಾಗ ಹೇಳಿದೆ, ಆಯ್ತಪ್ಪ ಅಲ್ಲಿ ಆಸ್ಪತ್ರೆ ಮೇಡಮ್ ಬರ್ತಾರೆ, ಆ ನಿಮ್ಮ ಯಾರ್ಯಾರಿದ್ದಾರೆ ಆ ನೀರಾವರಿ ಡ್ರಿಂಕಿಂಗ್ ವಾಟರ್ ಸಂಬಂಧಪಟ್ಟವ್ರು ಅಧಿಕಾರಿಗಳು ಕಳಿಸಿ ಹೋದ್ರೆ ಒಬ್ಬ ಇಲ್ಲಮ್ಮ ಇಲ್ಲಿ. ನಾನು ಚೆನ್ನೈನಲ್ಲಿ ಬರ್ತೀನಿ ಅಂತ ಹೇಳಿದ್ದಮ್ಮ, ಹೇಳಿದ್ದಮ್ಮ. ನೀವೇ ನನಗೆ ಹೇಳಿದ್ದು, ನೀವು ತಾವ್ ತಾವ್ ಹೇಳಿದ್ರಿ ಅಲ್ವಾ ಜಿಲ್ಲಾಧಿಕಾರಿಯಾಗಿ ನಾನು ಆಸ್ಪತ್ರೆ ಬಂದ್ಬಿಡ್ತೀನಿ ಸರ್, ಆಯ್ತಮ್ಮ ಬಾಮ್ಮ ಅಂತ. ನೀವು ಹೋಗೋದಲ್ರಿ, ನನ್ನ ಪ್ರೆಸೆನ್ಸ್ ಇಲ್ಲಿ ಇರ್ಬೇಕೋ ಬೇಡ ಅಂತ ನಿಮಗೆ. ನಾನು ಮಿನಿಸ್ಟರ್ ಅಲ್ವಾ? ಅಲ್ಲ, ನಮ್ದು ಇಲಾಖೆ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಏನು ನಿಮ್ ಕನೆಕ್ಷನ್ನೇ ಇಲ್ಲ ಅಂತೀರಾ? ಮತ್ತೆ ಏನರ್ಥ ಅರ್ಥ? ತಾವೇನು ಹೇಳಿದ್ರಿ ನಿನ್ನೆ ನನಗೆ? ನಾನು ಇಲ್ಲಿ ಬರ್ತೀನಿ ಆಸ್ಪತ್ರೆಗೆ, ಆಯ್ತಾ?
ಏನ್ ಪ್ರೋಗ್ರಾಮ್ ಗಿಡ ನೆಡೋದು ಅದು ಇಂಪಾರ್ಟೆಂಟ್, ಜನ ಸತ್ತಿರೋದು ಇಂಪಾರ್ಟೆಂಟ್ ಕೇಳ ಡಿ ಸಿಗೆ.
ಹಾ
ಆರು ಜನ ಸತ್ತಿಯಲ್ಲಿ ಹಾಸ್ಪಿಟಲೈಸ್
ಆಯ್ತು ರೀ, ಆಯ್ತಮ್ಮ. ತಾವೇ ಹೇಳಿದ್ದೇನು ನಿನ್ನೆ ಬೆಳಿಗ್ಗೆ, ನಿನ್ನೆ ನಿನ್ನೆ ನನಗೆ ಹೇಳಿದ್ದು ನಾನು ಆಸ್ಪತ್ರೆ ಬಂದು ಹೋಗ್ತೀನಿ ಅಂದ್ರೆ.
ಅದೇ ಆಯ್ತಲ್ಲ, ಕಿವಿ ಹೂವ ಇಲ್ಲ.
ಅಲ್ಲ, ನಿಮ್ಗೆ ಎಷ್ಟು ಭಯ ಇರ್ಬೋದು?
Is important, ಗಿಡ ನೆಡೋದು ಇಂಪಾರ್ಟೆಂಟ್, ಜೀವ ಇಂಪಾರ್ಟೆಂಟ್ ಕೇಳೋದು ಡಿ ಸಿಗೆ ಕೇಳಿ, ಜೀವ ಇಂಪಾರ್ಟೆಂಟ್ ಗಿಡ ನೆಡೋದು ಇಂಪಾರ್ಟೆಂಟ್ ಕೇಳಿ.
ಹಾ ಮೇಡಮ್ನವರೇ, ಮೇಡಮ್ನವರೇ ಒಂದು ನಿಮ್ಮ ಬಗ್ಗೆ ಗೌರವ ಇದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಯಾರು ನೀನು?
ನಾನೇನಾದ್ರು ಇದನ್ನ ಒಂದು ರಿಪೋರ್ಟ್ ಹಾಕಿದ್ರೆ ನಿಮ್ಗೆ ಏನಾಗೋದು ಆಗೋದು ಬಿಡೋದು ಬೇರೆ ಆಯ್ತು, ನನ್ಗೆ ಹರ್ಟ್ ಆಯ್ತದೆ. ಮತ್ತೆ ನೀವು ಯಾಕೆ ಬರಲಿಲ್ಲ ಇಲ್ಲಿಗೆ? ನೀವು ಬರ್ತೀನಿ ಅಂದಿದ್ರಲ್ವ ಇಲ್ಲಿಗೆ? ಹೇಳಿದ್ರೆ ಇಲ್ವೋ ಹೇಳಿ, ಹೇಳಿದ್ರೆ ಇಲ್ವೋ? ನೀವು ಬರ್ಬೇಕಾದ್ರೆ ನಿಮ್ ಡ್ಯೂಟಿನ ಇಲ್ವಾ ತಾಯಿ? ಜಿಲ್ಲಾಧಿಕಾರಿ ಅಂದ್ರೆ ಆ, ಇದು ಸ್ಟೇಟ್ ಗೌರ್ಮೆಂಟ್ ಮಾತ್ರ ಸೀಮಿತನ ತಾವು? ಸೆಂಟ್ರಲ್ ಗೌರ್ಮೆಂಟ್ ಏನೇನು ಇಲ್ಲ ಅಂತೀರ ತಾಯಿ?
ಹಂಗಂತ.
ಒಬ್ಬ ಇಲ್ಲ ಇದು. ನಾನು ನೋಡ್ರಿ, ರಿಪೋರ್ಟ್ ಕಳಿಸಿ ಇವತ್ತು ಸಾಯಂಕಾಲದೊಳಗಡೆ. ನನಗೆ ನೀವು ಅದೇನು ಗೊತ್ತಿಲ್ಲ, as deputy commissioner you are this headed by district. ನನಗೆ ಇವತ್ತು ಸಂಜೆ ಒಳಗಡೆ ನನಗೊಂದು ರಿಪೋರ್ಟ್ ಕಳಿಸಿ ದಯವಿಟ್ಟು, ಅದೇನಾಗಿದೆ ಅಂತ. ಯಾವನೂ ಇಲ್ಲ. ಡಿ ಎಚ್ ಏನು? ಡಿ ಎಚ್ ಹೋದ್ರು ಕುಡಿಯೋ ನೀರಿಗೂ ಏನ್ ಸಂಬಂಧಪ್ಪ? ನೀರ್ ಕೊಡೋರು ಯಾರಪ್ಪ? ಅಲ್ಲಪ್ಪ, ಚೆನ್ನೈನಲ್ಲಿ ನಾನು ಬರ್ತೀನಿ ಅಂತ ಹೇಳಿಲ್ಲ, ಚಿನ್ನೇನಹಳ್ಳಿಗೆ ನಾನು ಬರ್ತೀನಿ ಅಂತ ಹೇಳಿಲ್ಲ.
ಡಿ ಸಿ ಮೇಡಮ್ ಬರಕ್ ಹೇಳಿದ್ರು. ಮಿನಿಸ್ಟರ್ ಕೇಳ್ತಾ ಇದ್ದಾರೆ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್.
ಇಲ್ಲಪ್ಪ, ಖಂಡಿತ ನಾನು ಡಿ ಸಿಗೆ ಹೇಳಿದ್ದೀನಿ.
ಹೌದಾ? ಇಲ್ಲಿ ಬರಕ್ ಹೇಳ್ಬಿಡಿ.
ಇಲ್ಲಿ ಯಾವನು ಗೊತ್ತಿಲ್ಲ. ಮೊದ್ಲು ಇದನ್ನ ಸೆಟರೇಟ್ ಮಾಡದೆ ಹೋದ್ರೆ ನಾನು ನನಗೂ ಸ್ವಲ್ಪ ನಂದೇ ಆದಂತ ಇದಿದೆಯಪ್ಪ. ಯಾವ ಒಬ್ಬ ಅಧಿಕಾರಿ ಇಲ್ಲ ನಿಮ್ಮನ್ನು. ಏನ್ ಡಿ ಎಚ್ ಏನ್ ಸಂಬಂಧ ಇದು? ನೀರ್ ಕೊಟ್ಟಿರೋದು ಕಂಟಾಮಿನೇಷನ್ ನೀರ್ ಕೊಟ್ಟಿರೋದು ಆರ್ ಡಿ ಪಿ ಆರ್ ನವರು. It is your look after. ಇಲ್ಲಪ್ಪ, ನಾನ್ ನಿಮ್ಗೆ ಹೇಳಿಲ್ಲ, ನನ್ನ ಟೂರ್ ಪ್ರೋಗ್ರಾಮ್ ಇರೋದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಷ್ಟೇ. ನೀವು ಯಾವ್ದಕ್ಕೋ ಏನೋ ಯಾರೋ ಬರ್ತಾರೆ ಅಂತ ಹೋಗ್ಬಿಟ್ಟು ನಾನು ಮನ್ಪಾಂಡು ಹೋದ್ರೆ ಆಕಾಶ ಆಗೋದಿಲ್ಲಪ್ಪ. ನೀವು ಬೇಡ್ರಪ್ಪ, ಇದು ದಯವಿಟ್ಟು ಬೇಡಿ. ನಾ- ನಾನು ಒಬ್ಬ ನಾನು ಒಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ಇಲ್ಲಿ, ದಯವಿಟ್ಟು. ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ, ನೀನು ಯಾವನೂ ಇಲ್ಲ, ನಿಮ್ಮ ಅಧಿಕಾರಿಗಳಿಲ್ಲ, ಯಾರು ಇಲ್ಲ. ಒಬ್ಬ ಡಿ ಎಚ್ ಓ ಇದ್ದಾನೆ, ಒಬ್ಬ ಡಿಸ್ಟ್ರಿಕ್ಟ್ ಆಸ್ಪತ್ರೆ ಡಾಕ್ಟರ್ ಇದ್ದಾನೆ. ಅವ್ರಿಬ್ರು ಬಿಟ್ರೆ ಇನ್ಯಾರು ಗೊತ್ತಿಲ್ಲ, ಯಾರು ಇಲ್ಲ, ಯಾರು ಇಲ್ಲ ಪ್ರಭು. Nobody is, nobody is. ಇದು ಆಗ್ಬಾರ್ದಪ್ಪ, ಅಲ್ಲಿ ಒಳ್ಳೇದಲ್ಲ ಇದು. ಜನಗಳನ್ನ ನೀವು ಈ ತರ ಹೂವ ಇಟ್ಟಾಕೋದ್ರೆ ಜೀವ ಜನ ಇನ್ನೂ ಏನೇನ್ ಅಡ್ಬೇಕು ಇಡ್ತಾರ ಆಮೇಲೆ ನೋಡೋಣ. ಇದಾಗ್ಬಾರ್ದು ಈ ತರ. ನೀವು ಒಬ್ಬ ಆ, ನಾನು ಅದಾಗಿರೋದು ಅದೇ ಇಲ್ಲಿ ಇವಾಗ ಯಾರು ಇಲ್ಲ. ನಿನ್ಗೆ ನಾನು ಹೇಳಿಲ್ಲ ಪ್ರಭು, ನಿಮ್ಗೆ ಹೇಳಿಲ್ಲ. ನಾನು ನಿಮ್ಗೆ ಹೇಳ್ದೆ, ಬಾರಪ್ಪ ಅಲ್ಲಿ ಇರ್ತೀನಿ ಅಂದೆ. ನಾನು ಚೆನ್ನೈನಳ್ಳಿಗೆ ಹೇಳಿಲ್ಲ, ನೀವು ಇನ್ಯಾರೋ ಬರ್ತಾರೆ ಅಂತ ಹೋಗಿದ್ದೀರಿ. ನನ್ನ ಸಂಬಂಧ ಇಲ್ಲದನ್ನ ಮುಚ್ಚಬೇಡಿ. ನೀವು ಕೂಡ ಯಾವ ಬ್ಯಾಕ್ ಗ್ರೌಂಡ್ ಬಂದಿದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಹೌದಪ್ಪ, ಮಠಕ್ಕೆ ಹೋಗ್ಬತ್ತಿ ಯಾವ ಒಬ್ಬ ಗತಿ ಇಲ್ರಿ. ಡಿ ಎಚ್ ನಿಮ್ ಡಿ ಸಿನೂ ಇಲ್ಲ, ಡಿ ಎಚ್ ಹೋಗಿ ಏನ್ರಿ ಸಂಬಂಧ? ಆತ ನೋಡಿದ್ರೆ ಅವನೇನು ಏನ್ ಕೆಲಸ ಮಾಡ್ತಾನೆ ಅನ್ನೋ ಭಾವನೆನೂ ಇಲ್ಲ. ಯಾವ್ದೋ ಕಾಲದಲ್ಲಿ ಇದ್ದಾನೆ ಎಲ್ಲೋ ಒಂದ್ ಕಡೆ ಇವ್ರು. ಹೆಂಗಾರ ಆಯ್ತದಪ್ಪ ಇದು? ಯಾವನು ಇಲ್ರಿ. ಏ ಡಿ ಸಿ ತಗೊಂಡಪ್ಪ ತಗೊಳ್ಳಿ.
ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.